ಕೂಲಿ ನಾಲಿ ಮಾಡಿದನೇ ರಾಗಿ, ಒಂದೊತ್ತು ಹಿಟ್ಟಿಗಾಗಿ ಭೋಗಿ, ಅವನಿರುವ ಕ್ಷುಧಾ ರೋಗಿ. ಗುಡ್ಡದ ಮೇಲೊಬ್ಬನಿದ್ದ ಯೋಗಿ, ಉಪವಾಸ ನಿರತ ಶರೀರ ಕಾಂತಿ ಮಾಗಿ. ಕೂಲಿ ತಿಳಿದ ವಿನಯದಿ ಹೋಗಿ, ಹಿಟ್ಟಿನ ಜುಟ್ಟನ್ನೇ ಗೆದ್ದವನು ವೈರಾಗಿ.
ಕೂಲಿ ನಾಲಿ ಅಂದರೆ ಎಲ್ಲಿ ಸಿಗುತ್ತದೆ ಅಲ್ಲಿ ಒಂದು ಹೊತ್ತು ಊಟನಾರು ಸಿಗಲಿ ಅನ್ನೋ ಕಾರಣದಿಂದ ಕೆಲಸ ಮಾಡ್ತಾರಲ್ಲ. ರಾಗ ಅಂದರೆ ಆಸೆ ಆಸಕ್ತಿ ಕಾರಣದಿಂದ ಕೂಲಿ ನಾಲಿ ಅನಿವಾರ್ಯ ಮಾಡಲೇಬೇಕಾಗ್ತದೆ ಅಲ್ವಾ? ಒಂದು ಹೊತ್ತಾದರೂ ಹೊಟ್ಟೆ ತುಂಬ ಉಣ್ಣುವ ಭೋಗಕ್ಕಾಗಿ ಆದರೂ ಕೂಲಿ ಮಾಡಬೇಕಾಗುತ್ತದೆ. ಆ ಜೀವ ಇರುವ ಕ್ಷುಧಾರೋಗಿ ಅಂತಂದರೆ ಮೋಹನೀಯ ಕರ್ಮದ ಉದಯ ಇರುವವರೆಗೆ ಸಾಮಾನ್ಯವಾಗಿ ಎಲ್ಲ ಜೀವಗಳು ಕ್ಷುಧಾರೋಗಿಯೇ ಇದ್ದಾವೆ. ಯಾಕೆಂತಂದರೆ ಬೆಳಿಗ್ಗೆ ತಿಂದರೆ ಮಧ್ಯಾಹ್ನ ಹಸಿವಾಗ್ತದೆ, ಮಧ್ಯಾಹ್ನ ತಿಂದರೆ ಮತ್ತೆ ಸಂಜೆ ಹಸಿವಾಗ್ತದೆ, ಮತ್ತು ನಾಳೆ ಹಸಿವಾಗ್ತದೆ, ಅದಕ್ಕೆ ಅಂತ್ಯನೇ ಇಲ್ಲ ಅಲ್ವಾ? ಅನಾದಿಯಿಂದ ಎಷ್ಟು ತಿಂದರೂ ಈ ಜೀವಕ್ಕೆ ಇದುವರೆಗೆ ತೃಪ್ತಿ ಆಗಿಲ್ಲ. ಹೀಗೆ ಇರುವಾಗ ಊರಿನ ಪಕ್ಕದಲ್ಲಿ ಒಂದು ದೊಡ್ಡ ಎತ್ತರದ ಗುಡ್ಡ ಇತ್ತು. ಅದರ ಮೇಲೆ ಒಬ್ಬ ಯೋಗಿ ಇದ್ದ. ಉಪವಾಸ ಮಾಡಿ ಮಾಡಿ ಶರೀರ ಕಾಂತಿ ಮಾಗಿ ಅಸ್ಥಿ ಪಂಜರದಂತೆಯೇ ಕಾಣುತ್ತಿದ್ದ. ಕೂಲಿ ಮಾಡುವಂಥ ವ್ಯಕ್ತಿ ಒಮ್ಮೆ ಆ ಯೋಗಿಯನ್ನ ನೋಡಿಬಿಟ್ಟ. ತಕ್ಷಣ ಅಂದುಕೊಂಡ, ಇವ ನನಗಿಂತಲೂ ಬಡವ ಇರಬೇಕು, ನನ್ನ ಮೈಮೇಲೆ ಕನಿಷ್ಠ ಬಟ್ಟೆನಾದರೂ ಇದೆ ಸ್ವಲ್ಪ ಹರಿದದ್ದು, ಆದರೆ ಇವನಲ್ಲಿ ಅದೂ ಕೂಡ ಇಲ್ಲ, ಇವನು ನನಗಿಂತ ಬಡವ ಇದ್ದಾನೆ ಎಂದು ತಿಳಿದುಬಿಟ್ಟ ಈ ವ್ಯಕ್ತಿ. ಕರುಣಾಭಾವದಿಂದ ಹೋಗಿ ಯೋಗಿಯನ್ನು ವಿಚಾರಿಸಿದ, ನೀನು ಯಾಕೆ ಹೀಗೆ ಇದ್ದೀಯಾ? ಯೋಗಿ ಆವಾಗ ಉಪದೇಶ ಮಾಡುತ್ತಾರೆ. ಹಿಟ್ಟಿನ ಜುಟ್ಟು ಅಂದರೆ ವಿಧ ವಿಧ ಸ್ವಾದಿಷ್ಟ ಊಟಗಳ ಆಸೆಯನ್ನು ಗೆದ್ದವನೇ ಯೋಗಿ. ಯೋಗಿ ಬಡವ ಅಲ್ಲ. ಅಕಸ್ಮಾತ್ ಯೋಗಿ ಬಡವನೇ ಆಗಿದ್ದರೆ ಇಂದ್ರಾದಿ ದೇವತೆಗಳು ಅವನಿಗೆ ನಮಸ್ಕರಿಸುತ್ತಾ ಇರಲಿಲ್ಲ ಅಲ್ವಾ? ಯೋಗಿ ಎಂದಾದರೊಮ್ಮೆ ಶರೀರ ರಕ್ಷಣೆಗಾಗಿ ಆಹಾರಕ್ಕೆ ಬಂದಾಗ ಚಕ್ರವರ್ತಿ, ಮಹಾಮಂಡಲಿಕ ಆದಿ ರಾಜರು ಬಲಗೊಂಡು ನವದಾ ಭಕ್ತಿಯಿಂದ ಆಹಾರ ದಾನ ಮಾಡಿ ಚರಣ ಉದಕವನ್ನು ತಲೆಯ ಮೇಲೆ ಧರಿಸುತ್ತಾ ಇರಲಿಲ್ಲ ಅಲ್ಲವೇ? ಯೋಗಿಯ ಉಪದೇಶದಿಂದ ಭೋಗಿಯ ಅಜ್ಞಾನ ಕಣ್ಮರೆಯಾಗಿ ತತ್ವಜ್ಞಾನದ ಪ್ರಾಪ್ತಿ ಆಯಿತು.